ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ವಿಶೇಷವಾಗಿರ್ತಕ್ಕಂತಹ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೇನೆ. ಆ ಭಗವಂತ ಎಲ್ಲರಿಗೂ ಆಯುಷ್ಯಾಂದ ಆಯುರಾರೋಗ್ಯವನ್ನು ಕೊಡಲಿ, ಕಷ್ಟ ಕಾರ್ಪಣ್ಯಗಳನ್ನೆಲ್ಲವೂ ಕೂಡ ದೂರ ಮಾಡಲಿ ಹೇಳ್ತಕ್ಕಂಥದ್ದು. ಹಾಗೆ ಇದರಲ್ಲಿ ವಿಶೇಷವಾಗಿರ್ತಕ್ಕಂತಹ ಯೋಗಪ್ರದವು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಗತದ ಕಷ್ಟಗಳನ್ನೆಲ್ಲ ದೂರವಾಗಿ ಮುಂಬರುವಂತಹ ವರ್ಷ, ತಿಂಗಳು, ದಿನ, ಮಾಸಗಳೆಲ್ಲವೂ ಕೂಡ ಒಳಿತನ್ನು ಮಾಡಲಿ, ಒಳ್ಳೆಯ ಯೋಗ ಸಿಗಲಿ, ಗ್ರಹಗಳ ಅನುಗ್ರಹ ಸದಾ ಸಿಗಲಿ ಅಂಥೇಳಿ ನಾನು ಕೂಡ ಪ್ರಾರ್ಥನೆಯನ್ನು ಮಾಡ್ಕೋತೇನೆ. ಹಾಗೆ ಮೊದಲಿಗೆ ಮೇಷರಾಶಿಯ ವಿಷಯಗಳನ್ನು ತಿಳಿದುಕೊಳ್ಳೋಣ. ಬಲ ಬಲಗಳು ಹೇಳ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯ. ಅಶ್ವಿನಿ ನಕ್ಷತ್ರ, ಭರಣಿ ನಕ್ಷತ್ರ ಮತ್ತು ಕೃತಿಕಾ ನಕ್ಷತ್ರ ಹೇಳ್ತಕ್ಕಂಥದ್ದು. ಎರಡು ಸಾವಿರದ ಇಪ್ಪತ್ತಾರು ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರು ಅಂದರೆ ಒಂದು ವರ್ಷ ಮುನ್ನೂರ ಅರವತ್ತೈದು ದಿನಗಳ ವರ್ಷ ಭವಿಷ್ಯ ಹೇಳತಕ್ಕಂಥದ್ದು. ಮೊದಲಿಗೆ ಬಂದು ಮೇಷರಾಶಿ ಹೇಳ್ತಕ್ಕಂಥದ್ದು. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ವೀಕ್ಷಕರೇ, ಮೇಷರಾಶಿಯವರ ಫಲಾಫಲಗಳು ಹೇಗಿದೆ ವರ್ಷ ಭವಿಷ್ಯದಲ್ಲಿ ಹೇಳ್ತಕ್ಕಂಥದ್ದು. ಹಾಗೆಯೇ ಒಂದು ಸಣ್ಣದಾಗಿ ಗ್ರಹಗಳ ಪರಿವರ್ತನೆಯ ಕಾರಕಾದಿಗಳನ್ನು ಕೂಡ ಚಿಂತನೆಯನ್ನು ಮಾಡೋಣ. ಇಲ್ಲಿ ಮಿಥುನ ರಾಶಿಯಲ್ಲಿ ಗುರು ಸ್ಥಿರವಾಗಿರ್ತಕ್ಕಂಥದ್ದು. ಹಾಗೆ ಸಿಂಹ ರಾಶಿಯಲ್ಲಿ ಕೇತು ಗ್ರಹವು ಕೂಡ ಸ್ಥಿರವಾಗಿ ಇರ್ತಕ್ಕಂಥದ್ದು. ಇನ್ನು ಕುಂಭರಾಶಿಯಲ್ಲಿ ರಾಹು ಗ್ರಹವು ಕೂಡ ಸ್ಥಿರವಾಗಿರ್ತಕ್ಕಂಥದ್ದು. ಹಾಗೆ ಮೀನರಾಶಿಯಲ್ಲಿಯೂ ಕೂಡ ಶನಿ ಗ್ರಹವು ಸ್ಥಿರವಾಗಿರ್ತಕ್ಕಂಥದ್ದು. ಈ ನಾಲ್ಕು ಗ್ರಹಗಳು ಸಾಮಾನ್ಯವಾಗಿ ಈ ವರ್ಷ ಪೂರ್ತಿ ಇದರಲ್ಲೇ ಇರ್ತಕ್ಕಂಥ ವಿಚಾರ. ಇನ್ನು ಉಳಿದ ಗ್ರಹಗಳೆಲ್ಲವೂ ಕೂಡ ಪರಿವರ್ತನೆ, ಸಂಚಾರ, ಗೋಚಾರ ಹೀಗೆ ಇವೆಲ್ಲವೂ ಕೂಡ ಆಗ್ತಾ ಇರ್ತಕ್ಕಂಥದ್ದು. ಇನ್ನು ಮೇಷರಾಶಿಯವರಿಗೆ ಧನಯೋಗಗಳತಕ್ಕಂಥದ್ದು ಎರಡನೇ ಮನೆ ಶುಕ್ರ ವಿಶೇಷವಾಗಿರ್ತಕ್ಕಂಥ ಪ್ರಾಧಾನ್ಯತೆಯನ್ನು ಹೊಂದಿರುತ್ತಾನೆ. ಇದರಲ್ಲಿ ರಾಜಯೋಗ, ಹಾಗೆ ಭಾಗ್ಯಾದಿ ಕಾಲಗಳ ಯೋಗ, ಹಾಗೆ ಸಹೋದರಗಳಿಂದ ಆಸ್ತಿ ಬರುವಂಥದ್ದು, ಭೂಮಿ ಯೋಗ, ಇವನ್ನೆಲ್ಲವನ್ನು ಕೂಡ ಮೇಷರಾಶಿಯವರಿಗೆ ಈ ಗ್ರಹವು ಯೋಗಕಾರಕವಾಗಿ ಒದಗಿಸ್ತಕ್ಕಂತಹ ಫಲ ಅದ್ಭುತವಾಗಿ ಕಾಣ್ತಾ ಇದೆ ಹೇಳ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯದಲ್ಲಿ. ಹಾಗೆ ಇನ್ನು ಇದರ ಜೊತೆಗೆ ವಿಶೇಷವಾಗಿರ್ತಕ್ಕಂತಹ ಅಧಿಕಾರ ಇರಬಹುದು, ಹಾಗೆ ಧನಯೋಗ ಹೇಳ್ತಕ್ಕಂಥದ್ದು, ಹಾಗೆ ಅದೃಷ್ಟದ ಬಾಗಿಲು ತೆಗೆಯುವಂಥದ್ದು ಯೋಗವು ಕೂಡ ಭಾಳ ವಿಶೇಷವಾಗಿ ಇರ್ತಕ್ಕಂಥದ್ದು. ಹಾಗೆ ನೋಡಿ, ಮೇಷರಾಶಿಯಿಂದ ಒಂಬತ್ತನೇ ಮನೆ ಧನುರ್ರಾಶಿ, ಹಾಗೆ ಇದು ಗುರು ಭಾಗ್ಯಯೋಗ ಹೇಳ್ತಕ್ಕಂಥದ್ದು. ಅಂದರೆ ಮೇಷರಾಶಿಯವರು ಅತ್ಯದ್ಭುತವಾದಂತಹ ಭಾಗ್ಯಕಾಲ, ಭಾಗ್ಯಯೋಗದಲ್ಲಿ ಇರುತ್ತಾರೆ ಹೇಳ್ತಕ್ಕಂಥದ್ದು. ಇಲ್ಲಿ ವೀಕ್ಷಕರೇ, ತಾವು ಗಮನಿಸಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂತ ಕೇಳಿದರೆ, ಮೇಷ ಲಗ್ನದಲ್ಲಿ ಹುಟ್ಟಿರ್ತಕ್ಕಂಥವರು ಅಥವಾ ಮೇಷರಾಶಿಯಲ್ಲಿ ಜನನ ಆಗಿರ್ತಕ್ಕಂಥವರು ಎರಡೂ ಕೂಡ ಇಲ್ಲಿ ಫಲಾಫಲಗಳನ್ನು ನಾನು ವಿಶ್ಲೇಷಣೆಯನ್ನು ಮಾಡಿ ತಿಳಿಸ್ತಾ ಇದ್ದೇನೆ ವೀಕ್ಷಕರೇ. ಒಂಬತ್ತನೇ ಮನೆ ಭಾಗ್ಯಾಧಿಪತಿ ಗುರು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಖನಿಜ ಸಂಪತ್ತಿನ ವ್ಯವಹಾರದಲ್ಲಿ ಅಥವಾ ಕಬ್ಬಿಣದ ಅದಿರಿನ ವ್ಯವಹಾರ ಇರಬಹುದು, ಅಥವಾ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತ ಅಧಿಕಾರಗಳನ್ನು ಪಡೆಯುವಂಥದ್ದು, ಸ್ಥಾನಮಾನಗಳು, ಕೀರ್ತಿಗಳು ಕೂಡ ಅತ್ಯದ್ಭುತವಾಗಿರ್ತಕ್ಕಂಥ ಪಡೀಲಿಕ್ಕೆ ವಿಶೇಷವಾಗಿರ್ತಕ್ಕಂತಹ ಯೋಗಗಳನ್ನು ಹೊಂದಿರುತ್ತಾರೆ ಈ ವರ್ಷದಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ಮೇಷರಾಶಾಧಿಪತಿ ಕುಜ ಹೇಳ್ತಕ್ಕಂಥವನು ನಿಮಗೆ ಈ ವರ್ಷ ಅತ್ಯದ್ಭುತವಾಗಿರ್ತಕ್ಕಂಥ ಜಮೀನಿನ ವ್ಯವಹಾರದಲ್ಲಿ, ಜಮೀನಿನ ವಹಿವಾಟದಲ್ಲಿ ತಗೊಳ್ಳುವಂಥದ್ದು, ಕೊಡುವಂಥದ್ದು, ಈ ಥರದ ಒಂದಷ್ಟು ವ್ಯಾಪಾರದಲ್ಲಿ ಅತ್ಯದ್ಭುತವಾಗಿರ್ತಕ್ಕಂಥ ಯೋಗವು ಕೂಡ ನಿಮಗೆ ಸಿಗ್ತಾ ಇರುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಭೋಗ ವಸ್ತುಗಳು ನಿಮ್ಮ ವಶದಲ್ಲಿ ಇರುತ್ತೆ ಅಂತ ಕೂಡ ಹೇಳುತ್ತೆ. ಅಷ್ಟೇ ಅಲ್ಲ, ಇದರ ಜೊತೆಗೆ ಹನ್ನೊಂದನೆಯ ಮನೆ ಅಂದರೆ ಶನಿಯು ಕೂಡ ಲಾಭಸ್ಥಾನವಾಗಿರ್ತಾರೆ ಹೇಳ್ತಕ್ಕಂಥದ್ದು. ಅಂದರೆ ಒಂದು ರೀತಿ ಭಾಳ ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಗಳಾಗಿರ್ತೀರಿ ಈ ವರ್ಷದಲ್ಲಿ ಹೇಳ್ತಕ್ಕಂಥದ್ದು. ಹಾಗೆ ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಕೂಡ ಭಾಳ ವಿಶೇಷವಾಗಿರುತ್ತೆ ಮತ್ತು ಗೌಪ್ಯತೆಯನ್ನು ತುಂಬ ಕಾಪಾಡಿಕೊಳ್ಳುತ್ತೆ ಅಂತ ಕೂಡ ಹೇಳುತ್ತೆ. ಅಷ್ಟೇ ಅಲ್ಲ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಒಂದು ಪ್ರಬಲವಾದಂಥ ವ್ಯಕ್ತಿಗಳಾಗಿ ಹಾಗೆ ಭಾಳ ಜನಪ್ರಿಯತೆಯನ್ನು, ಅನೇಕ ರೀತಿಯ ಸಂಪತ್ತುಗಳನ್ನು ಕೂಡ ಅಭಿವೃದ್ಧಿಯ ಕ್ರಿಯಾಶೀಲತೆಯನ್ನು ನೀವು ಹೊಂದುತ್ತೀರಿ ಅಂತ ಕೂಡ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದೆ ನಿಮ್ಮ ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯದಲ್ಲಿ. ಅಷ್ಟೇ ಅಲ್ಲ ವೀಕ್ಷಕರೇ, ನಿಮಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಗುರುದಶೆ ನಿಮಗೆ ಏನಾದರೂ ಪ್ರಾರಂಭ ಆಗಿದ್ದರೆ ಆದಲ್ಲಿ ನ ಭೂತೋ ನ ಭವಿಷ್ಯ ಹೇಳ್ತಕ್ಕಂಥದ್ದು, ನಿಮ್ಮನ್ನು ತಡೀಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಯೋಗಗಳು ಹೇಳ್ತಕ್ಕಂಥದ್ದು ಅಪಾರವಾದಂಥ ಸಂಪತ್ತು, ಅಪಾರವಾದಂಥ ಧನ, ಅಪಾರವಾದಂಥ ಜನ, ಇವೆಲ್ಲವೂ ಕೂಡ ನಿಮಗೆ ತುಂಬ ತುಂಬಾ ನಿಮಗೆ ಸಿಗುತ್ತೆ ಅಂತ ಕೂಡ ಹೇಳುತ್ತೆ. ಹಾಗೆ ಒಂದು ವೇಳೆ ಶನಿದಶೆ ನಿಮಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೀವು ಶನಿದಶೆಯನ್ನು ಹೊಂದುತ್ತೀರಿ ಅಂತಾಗಿದ್ದರೆ ನೀವು ನಿಮ್ಮ ವಿಶೇಷವಾಗಿರ್ತಕ್ಕಂಥ ಕೋಟ್ಯಾಧಿಪತಿಯ ಅನುಗ್ರಹವನ್ನು ಕೂಡ ಪಡೆಯಲಿದ್ದೀರಿ. ಕೋಟ್ಯಾಧಿಪತಿಯ ಯೋಗವು ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ ಅಂತ ಕೂಡ ಹೇಳುತ್ತೆ. ಇನ್ನು ಶುಕ್ರದಶೆ ನಿಮಗೇನಾದ್ರು ಪ್ರಾರಂಭವಾಗಿದ್ದಲ್ಲಿ ಆಕಸ್ಮಿಕ ಹಠಾತ್ತನೆ ಧನಯೋಗ ಹೇಳತಕ್ಕಂಥದ್ದು, ಅಂದರೆ ಒಂದು ರೂಪಾಯಿಯಿಂದ ನೂರು ಕೋಟಿ ಸಂಪಾದನೆ ಮಾಡುವಂತಹ ಒಂದು ಅದ್ಭುತವಾದಂತಹ ಯೋಗವು ಕೂಡ ನಿಮಗೆ ಈ ರಾಶಿಯಲ್ಲಿ ಹೇಳಲ್ಪಡುತ್ತೆ ಹೇಳತಕ್ಕಂಥದ್ದು. ಒಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರಿಗೆ ಅದ್ಭುತವಾದಂತಹ ರಾಜಯೋಗವನ್ನು ಕೊಡುತ್ತೆ ಹೇಳತಕ್ಕಂಥದ್ದು. ನಿಮ್ಮ ನಿಸ್ಸಂದೇಹವಾಗಿ ಎಲ್ಲ ರೀತಿಯಾದಂಥ ಒಳಿತನ್ನು ಮಾಡ್ತಕ್ಕಂಥದ್ದು, ಯೋಗ, ಭಾಗ್ಯ, ಸಕಲ ಸಂಪತ್ತು, ನಾನಾ ವಿಧವಾದಂತಹ ಎಲ್ಲವೂ ಕೂಡ ನಿಮಗೆ ಕೈ ಸೇರಲಿದೆ ಹೇಳತಕ್ಕಂಥದ್ದು. ವೀಕ್ಷಕರೇ, ಇನ್ನು ಹಲವಾರು ರೀತಿಯ ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ನಿಮ್ಮ ಜೀವನ, ನಿಮ್ಮ ಆಗು ಹೋಗುಗಳ ಬಗ್ಗೆ ನಿಮಗೆ ಪ್ರಶ್ನೆಗಳು ನಿಮಗೆ ಕಾಡ್ತಾ ಇದ್ದರೆ, ಹಾಗಾದರೆ ನಿಮ್ಮ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತು, ಭಾವಚಿತ್ರ ನಮಗೆ ಕೆಳಕಂಡ ನಂಬರಿಗೆ ವಾಟ್ಸಪ್ ಮಾಡಿ ಕಳಿಸಿ ಏನೆಂಬುದನ್ನು ತಿಳಿಸಿಕೊಳ್ಳಲಾಗುತ್ತೆ ಅಂತ ಹೇಳ್ತಾ ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತಾರರ ಭವಿಷ್ಯವನ್ನು ನೀವು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರ್ಯಾರು ಹೊಸದಾಗಿ ಈ ವಿಡಿಯೋವನ್ನು ನೋಡ್ತಿದ್ದೋ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇನ್ನಷ್ಟು ನಮಗೆ ವಿಡಿಯೋಗಳ ಬಗ್ಗೆ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಎರಡು ಸಾವಿರದ ಇಪ್ಪತ್ತಾರು ನಿಮಗೆ ಭಗವಂತ ಆಯುಷ್ಯಾನಂದ ಆಯುರ ಆರೋಗ್ಯವನ್ನು ಕರುಣಿಸಿ. ಯಾರ್ಯಾರಿಗೆ ಕಷ್ಟಗಳು ಇದೆಯೋ ಅವೆಲ್ಲ ಭಗವಂತ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದೂರ ಮಾಡಿ ಒಳ್ಳೆಯದು ಮಾಡಲಿ ಅಂತ ಕೂಡ ನಾನು ನಿಮಗೋಸ್ಕರ ನಿಮಗಾಗಿ ಪ್ರಾರ್ಥಿಸುತ್ತೇನೆ. ಶುಭವಾಗಲಿ, ಮಂಗಲವಾಗಲಿ.